Adhya newsಗೆ ಸ್ವಾಗತ. ಚನ್ನಗಿರಿಯ ಮಣ್ಣಮ್ಮ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಶ್ವ ಮಧುಮೇಹ ದಿನಾಚರಣೆಯ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಶಿವಕುಮಾರ್ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅಪಾಯಕಾರಿ ಆರೋಗ್ಯದ ವಿಚಾರಗಳನ್ನು ಅರ್ಥ ಮಾಡ್ಕೊಂಡು ತಂಬಾಕು ಉತ್ಪನ್ನಗಳನ್ನು ದೂರ ಇಡಬೇಕು. ಈಗ ನಿಮಗೆ ಮೊದಲೇ ಹೇಳ್ದಂಗೆ ಈ ಆ್ಯಕ್ಟಿವ್ ಸ್ಮೋಕರು ಅಂತ ಹೇಳಿದ್ವಿ, ಆಮೇಲೆ ಪ್ಯಾಸಿವ್ ಸ್ಮೋಕಿಂಗ್ ಅಂತ ಹೇಳಿದ್ವಿ. ಒಬ್ಬರು ಏನು ಸೇರ್ತಾರೆ ಅವರು ಆ್ಯಕ್ಟಿವ್ ಸ್ಮೋಕರು, ಅವ್ರೇನು ಗಾಳಿ ಬಿಡ್ತಾರೆ ಅದರಿಂದ ಹತ್ತಾರು ಜನಕ್ಕೆ ಅದು ಗಾಳಿಯಲ್ಲಿ ಆ ಧೂಮ ಸೇರ್ಕೊಂಡು ಅದನ್ನು ಅಲ್ಲಿ ಸೇವನೆ ಮಾಡ್ತಾರೆ, ಅದು ಪ್ಯಾಸಿವ್ ಸ್ಮೋಕಿಂಗ್ ಆಗುತ್ತೆ. ಪ್ಯಾಸಿವ್ ಸ್ಮೋಕಿಂಗ್ ಭಾಳಷ್ಟು ಇಂಜೂರಿಯಸ್. ಸೊ ಹಾಗಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಈ ಬೀಡಿ ಸಿಗರೇಟು ಇವನ್ನ ಸೇದೋದು ನಿಷೇಧ ಇದೆ. ಹಾಗಾಗಿ ಎಲ್ಲರೂ ಕೂಡ ಒತ್ತಾಯ ಮಾಡಬೇಕು, ಯಾರಾದರೂ ಸ್ಮೋಕಿಂಗ್ ಮಾಡ್ತಾ ಇದ್ರೆ ಇಲ್ಲಿ ಸ್ಮೋಕಿಂಗ್ ಮಾಡಬೇಡ ಅಂತೇಳಿ ಅವ್ರಿಗೆ ನಿರ್ಬಂಧ ಮಾಡ್ತಕ್ಕಂಥದ್ದು ಹೇಳ್ಬೇಕು. ನಮ್ಮ ಆರೋಗ್ಯಗಳನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ನಾವು ಸ್ಮೋಕರ್ಸ್ನ ನಮ್ಮ ಸಾರ್ವಜನಿಕ ಸ್ಥಳಗಳಲ್ಲಿ ಅವಾಯ್ಡ್ ಮಾಡಬೇಕು. ಸೊ ಸ್ಮೋಕರ್ಸ್ಗೆ ಅಂತಲೇ ಒಂದು ಜಾಗ ಇರ್ತದೆ. ಸೊ ಅವರು ಏರ್ಪಾಡು ಮಾಡಬೇಕು. ಯಾರಾದರೂ ಹೋಟೆಲ್ನವರು ಅವ್ರು ಯಾರಾದರೂ ಸ್ಮೋಕರ್ಸ್ಗೆ ಅಲ್ಲಿ ಅಲೋ ಮಾಡಬಾರ್ದು. ಅವರು ಸ್ಮೋಕಿಂಗ್ ಫ್ರೀ ಝೋನ್ ಅಂತ ಇರ್ತದೆ, ಅಂತ ಒಂದು ಏರಿಯಾನ ಏರ್ಪಾಡು ಮಾಡಿ ನಿಯಮಾನುಸಾರ ಏರಿಯಾನ ಮೇಂಟೈನ್ ಮಾಡಿದ್ರೆ ಮಾತ್ರ ಅಲ್ಲಿ ಯಾರಾದರೂ ತಂಬಾಕು ಇದನ್ನ ಬೀಡಿ ಸಿಗರೇಟ್ನ ಸೇದ್ಬೋದು ಸ್ಮೋಕಿಂಗ್ ಝೋನಲ್ಲಿ. ಸೊ ಉಳಿದ ಏರಿಯಾದಲ್ಲಿ ಯಾರು ಕೂಡ ಹೋಟೆಲ್ಗಳಾಗಲಿ, ಮನರಂಜನಾ ಕೇಂದ್ರಗಳಾಗಲಿ, ಶಾಲೆಗಳಾಗಲಿ, ಕಾಲೇಜುಗಳಾಗಲಿ ಅಥವಾ ಈ ಥರ ಯಾವುದೇ ಸಾರ್ವಜನಿಕ ಸ್ಥಳಗಳಲ್ಲಿ ಸ್ಮೋಕಿಂಗ್ ನಿಷೇಧ ಇದೆ. ಎಲ್ಲರೂ ಕೂಡ ಸ್ಮೋಕರ್ಸ್ಗೆ ಅದನ್ನು ಮನವೊಲಿಸಿ ಅಲ್ಲಿ ಅವನು ಸ್ಮೋಕ್ ಮಾಡಲಿದ್ದಂಗೆ ನಾವೆಲ್ಲರೂ ಜವಾಬ್ದಾರಿನ ಮಾಡಬೇಕು. ತಂಬಾಕು ಉತ್ಪನ್ನಗಳನ್ನು ಶಾಲಾ ಕಾಲೇಜುಗಳಿಂದ 100 ಮೀಟರ್ ದೂರದಲ್ಲಿ ಯಾರಾದರೂ ಮಾರಾಟ ಮಾಡ್ತಿದ್ರೆ ಅವ್ರಿಗೂ ಕೂಡ ನಿರ್ಬಂಧ ಇದೆ. ಅವ್ರಿಗೆಲ್ಲರಿಗೂ ಕೂಡ ನಾವೀಗ ಫೈನ್ಗಳೆಲ್ಲ ಹಾಕ್ತಾ ಇದ್ದೀವಿ. ಮತ್ತು ಈಗ ಬಹುತೇಕ ಸುಮಾರು ಕಡೆ ಅವೆಲ್ಲ ಇಲ್ಲ. ಇನ್ನೂ ಎಲ್ಲಾದರೂ ಮಾರಾಟ ಮಾಡ್ತಿದ್ರೆ ಅವ್ರಿಗೂ ಕೂಡ ನಾವು ಮನವೊಲಿಸ್ತಕ್ಕಂಥ, ಫೈನ್ ಹಾಕ್ತಕ್ಕಂಥ, ಮತ್ತು ಇನ್ನೊಂದ್ಸರಿ ಅವರು ಮಾರಾಟ ಮಾಡಿದ್ರೆ ಹೆಚ್ಚಿಗೆ ಫೈನ್ ಹಾಕ್ತಕ್ಕಂಥ ಒಂದು ಕ್ರಮಗಳನ್ನ ನಾವು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಎಲ್ಲ ಯುವ ಜನರು ನೀವೆಲ್ಲ ಇದ್ದೀರಿ, ನೀವು ತಂಬಾಕು ಉತ್ಪನ್ನಗಳನ್ನು ನಿಷೇಧ ಮಾಡೋದ್ರ ಜೊತೆಗೆ ಸೊ ಬೇರೆಯವ್ರಿಗೂ ಕೂಡ ನಿಮ್ಮ ಹಿರಿಯರು ಮತ್ತು ನಿಮ್ಮ ನೆರೆಹೊರೆಯವರು ಯಾರಾದರೂ ಕೂಡ ತಂಬಾಕು ಸೇವನೆ ಮಾಡ್ತಿದ್ರೆ ಅವ್ರಿಗೂ ಕೂಡ ತಂಬಾಕು ಸೇವನೆಯಿಂದ ದೂರ ಇರಲಿಕ್ಕೆ, ಬಿಡಲಿಕ್ಕೆ ಒಂದಿಷ್ಟು ಪ್ರೇರೇಪಣೆ ನೀಡಬೇಕು, ಮನವೊಲಿಸ್ಬೇಕು ಅಂತೇಳಿ ನಿಮಗೆಲ್ಲ ಕೇಳ್ಕೊತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.
ಆಯ್ತಾ? ಸಕ್ಕರೆ ಕಾಯಿಲೆ ಈಗ ಮುಖ್ಯವಾಗಿ ನಾವು ನಮ್ಮಲ್ಲಿ ಸಾಂಕ್ರಾಮಿಕ ಕಾಯಿಲೆ ಮತ್ತೆ ಅಸಾಂಕ್ರಾಮಿಕ ಕಾಯಿಲೆಗಳು ಅಂತ ಹೇಳ್ತೀವಿ. ಸಾಂಕ್ರಾಮಿಕ ಕಾಯಿಲೆ ಅಂದ್ರೆ ಈ ಕಡೆ ಒಂದ್ ಎರಡೇ ನಿಮಿಷ ಸಾಂಕ್ರಾಮಿಕ ಕಾಯಿಲೆಗಳಂದ್ರೆ ಏನಪ್ಪಾ ಅಂದ್ರೆ ಒಬ್ರಿಂದ ಒಬ್ರಿಗೆ ಸ್ಪ್ರೆಡ್ ಆಗುವಂತ ಕಾಯಿಲೆ ನಾವು ಸಾಂಕ್ರಾಮಿಕ ಕಾಯಿಲೆ ಅಂತ ಕರಿತೀವಿ. ಇದು ಕೆಲವೊಂದು ಕಾಯಿಲೆ ಅಸಾಂಕ್ರಾಮಿಕ ಕಾಯಿಲೆ ಅಂದ್ರೆ ಒಬ್ರಿಂದ ಒಬ್ರಿಗೆ ಸ್ಪ್ರೆಡ್ ಆಗಲ್ಲ. ಅದು ಅದು ಅನುಭವ, ಅದು ಅವ್ರ ವಂಶ ಪರಂಪರೆ ಬರ್ಬೋದು, ಅಥವಾ ಕೆಲವೊಂದು ಅವರ ಅಭ್ಯಾಸದಿಂದ ಬರ್ಬೋದು, ಕೆಲವೊಂದು ಅವರ ಇದು ಆಹಾರ ಪದ್ಧತಿಯಲ್ಲಿ ಇರ್ಬೋದು. ಅದರಿಂದ ಅದು ಕೆಲವೊಂದು ಕಾಯಿಲೆ ಬರ್ತವೆ. ಇವನ್ನು ನಾವು ಅಸಾಂಕ್ರಾಮಿಕ ಕಾಯಿಲೆಗಳು ಅಂತ ಕರಿತೀವಿ. ಅಸಾಂಕ್ರಾಮಿಕ ಕಾಯಿಲೆನಲ್ಲಿ ಇದು ಒಂದು ಮಧುಮೇಹ ಕಾಯಿಲೆ ಅನ್ನೋದು ಇದೊಂದು. ಬಟ್ ಇದನ್ನ ಪ್ರತಿ ವರ್ಷ ನಾವು ನವೆಂಬರ್ 14ನೇ ತಾರೀಕಿಗೆ ವಿಶ್ವ ಮಧುಮೇಹ ದಿನಾಚರಣೆ ಅಂತ ಕರಿತೀವಿ. ಈ ವಿಶ್ವ ಮಧುಮೇಹ ದಿನಾಚರಣೆ ಅಂತ ಕರೀಲಿಕ್ಕೆ ಮೈನ್ ಏನಪ್ಪ ಕಾರಣ ಅಂದ್ರೆ, ಈಗ ಯಥೇಚ್ಛವಾಗಿ ಈಗ ನಮ್ಮ ಕರ್ನಾಟಕದಲ್ಲಿ ತಗೊಳ್ಳೋಣ. ಕರ್ನಾಟಕದಲ್ಲಿ ಈಗ ನಾವು 100 ಜನ ಇದೀವಪ್ಪ ಅಂದ್ರೆ 100 ಜನರಲ್ಲಿ 14ರಿಂದ 15 ಜನರಿಗೆ ಈ ಮಧುಮೇಹ ಕಾಯಿಲೆ ಇದ್ದೇ ಇರ್ತದೆ. ಈ ಮಧುಮೇಹ ಕಾಯಿಲೆ ಮೈನ್ ಏನಪ್ಪಾ ಅಂದ್ರೆ, ಫಸ್ಟ್ ಆಫ್ ಆಲ್ ಈಗ ಪ್ರತಿಯೊಬ್ಬರಿಗೂ ಕೂಡ ಈ ಸಕ್ಕರೆ ಕಾಯಿಲೆ ಅಂತ ಹೇಳಿದ್ನಲ್ಲ, ಪ್ರತಿಯೊಬ್ಬರಿಗೂ ಕೂಡ ನಾವು ಆರೋಗ್ಯವಾಗಿರ್ಲಿಕ್ಕೆ ಸಕ್ಕರೆ ಅಂಶ ಇರಲೇಬೇಕು. ಅಂದ್ರೆ ಒಂದು 5ರಿಂದ 7 ಗ್ರಾಮ್ ಅಷ್ಟು ಪ್ರತಿಯೊಬ್ಬರಿಗೂ ದಿನಕ್ಕೆ ಬೇಕೇ ಬೇಕು. ಬಟ್ ಅದಕ್ಕಿಂತ ಜಾಸ್ತಿ ಆಯ್ತಪ್ಪ ಅಂದ್ರೆ ಅದನ್ನ ನಾವು ಸಕ್ಕರೆ ಕಾಯಿಲೆ ಅಥವಾ ಮಧುಮೇಹ ಕಾಯಿಲೆ ಅಂತ ಕರಿತೀವಿ.